Hello everyone, welcome back to my channel. ಇವತ್ತು ನಮ್ಮ ಮನೆಯಲ್ಲಿ ರಾಗಿ ಸರಿ ಯಾವ ಥರ ಮಾಡ್ತೀವಿ ಅಂತ ನಿಮ್ಗೆಲ್ಲರಿಗೂ ತೋರಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಇದನ್ನು 6 ಮಂತ್ಸ್ ಪ್ಲಸ್ ಇರೋರಿಗೆ ಮಾಡಿ ತಿನ್ನಿಸ್ಬೇಕು. ನಾವು ನನ್ನ ಮಗಳಿಗೆ ಸ್ವಲ್ಪ ಬೇಗ ತಿನ್ನಿಸಿದ್ವಿ. ನಾವು ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ನ ಎಷ್ಟೆಷ್ಟು ತೊಗೊಂಡಿದ್ದೀವಿ ಮತ್ತು ಲಾಸ್ಟಲ್ಲಿ ನಾನು ಯಾವ ಥರ ರಾಗಿ ಸರಿನ ನಮ್ಮ ಮನೇಲಿ ಪ್ರಿಪೇರ್ ಮಾಡ್ತೀವಿ ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಸೊ ಲಾಸ್ಟ್ ತನಕ ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾರಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾವು 2 kg of ರಾಗಿನ ತೊಗೊಂಡಿದ್ವಿ. ಆಮೇಲೆ ಅಕ್ಕಿನ ಹಾಫ್ kg ಅಷ್ಟು ತೊಗೊಂಡಿದ್ವಿ. ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಅಂದರೆ ಮುಕ್ಕಾಲು kg ತೊಗೊಂಡ್ರು ಪರವಾಗಿಲ್ಲ. ಗೋಧಿನೂ ಅಷ್ಟೇ ಹಾಫ್ kg ತೊಗೊಂಡಿದ್ವಿ. ಇದನ್ನು ಸ್ವಲ್ಪ ಜಾಸ್ತಿ ತೊಗೊಂಡ್ರು ಪರವಾಗಿಲ್ಲ. ಆಮೇಲೆ ನಾವು ಜೀರಿಗೆ, ಉದ್ದಿನಕಾಳು, ತೊಗರಿಬೇಳೆ, ಕಾಳು ಮೆಣಸು, ಮೆಂತ್ಯ, ಕಡಲೆಬೇಳೆ ಇಷ್ಟನ್ನು ತೊಗೊಂಡಿದ್ವಿ. ಬಾದಾಮಿ, ಪಿಸ್ತಾ, ಒಣದ್ರಾಕ್ಷಿ, ಗೋಡಂಬಿ ಇಷ್ಟನ್ನು ನಾವು ಲಿಮಿಟಾಗಿ ತೊಗೊಂಡಿದ್ವಿ. ಒಂದೊಂದು ತಿಂಗ್ಳಿಗೂ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರು ಆಗುತ್ತೆ. ಆಮೇಲೆ ಉದ್ದಿನಬೇಳೆ, ಹೆಸರುಬೇಳೆ, ಲವಂಗ, ಜಾಯಿಕಾಯಿ, ಬಜೆ ಎಲ್ಲನೂ ಸೇರಿಸ್ಕೋತಾರೆ ಕೆಲವೊಬ್ಬೊಬ್ಬರು. ನಾವು ತೊಗೊಂಡಿಲ್ಲ, ಯಾಕೆಂದರೆ ಅದು ಮಗುಗೆ ಒಂದೊಂದು ಶೀತ ಆಗುತ್ತೆ, ಮತ್ತು ನಾವು ಖಾರ ಆಲ್ರೆಡಿ ಬೆರೆಸಿರೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಅಷ್ಟನ್ನೇ ತೊಗೊಂಡಿದ್ವಿ. ಇದನ್ನೆಲ್ಲ ತೊಗೊಂಡಿರಲಿಲ್ಲ. ಬೇಕು ಅಂದರೆ ನೀವು ಇದನ್ನು ಆ್ಯಡಪ್ ಮಾಡ್ಕೋಬೋದು. ಆಮೇಲೆ ಅದನ್ನೆಲ್ಲ ನಾವು ನೀರಲ್ಲಿ ತೊಳೆದು ಒಣಗಿಸ್ಕೊಂಡಿದ್ವಿ. ಮನೆ ಒಳಗೆ ಒಣಗಿಸಿದ್ವಿ. ಬಿಸಿಲಲ್ಲಿ ಒಂದು ಹೋಗಿ ಮಿಷಿನ್ಗೆ ಹೋಗ್ಬೇಕಾದ್ರೆ ಒಂದು 10 ಮಿನಿಟ್ಸ್ ಒಣಗಿಸ್ಕೊಂಡು ತೊಗೊಂಡೋಗಿದ್ದು. ಆಮೇಲೆ ರಾಗಿ ಪುಡಿ ಮಾಡಿಸ್ಕೊಬಂದು ಈ ಥರ ಬಟ್ಟೆಯಲ್ಲಿ ಕಡ್ಕೋಬೇಕು. ಆ್ಯಕ್ಚುಲಿ ಒಂದ್ರ ಆಡಿದ್ರೂ ಅದರಲ್ಲಿ ತುಂಬ ಸಣ್ಣಗೆ ಬರಲ್ಲ, ತುಂಬ ಚಿಕ್ಕ ಮಗು ಆಗಿರೋದ್ರಿಂದ ನಾವು ಈ ಥರ ಬಟ್ಟೆಯಲ್ಲಿ ಕಡ್ಕೊಂಡ್ರೆ
ಪುಡಿ ಚೆನ್ನಾಗಾಗಿರುತ್ತೆ.
ಸೊ ನಾವು ಈಸಿಯಾಗಿ ಮಗುಗೆ ತಿನ್ನಿಸ್ಬೋದು. ಪುಡಿ ಜಾಸ್ತಿ ಆದಷ್ಟು ಮಕ್ಕಳು ಚೆನ್ನಾಗಿ ತಿಂತವೆ. ಜಾಸ್ತಿ ಅದು ತರಿ ತರಿ ಇರಬಾರ್ದು, ಅದಕ್ಕೋಸ್ಕರ ನಾವು ಈ ಥರ ಬಟ್ಟೆಯಲ್ಲಿ ಕಟ್ಕೊಂಡ್ವಿ. ಇದು ಜಾಸ್ತಿ ಡಸ್ಟ್ ಬರುತ್ತೆ, ಅದನ್ನೆಲ್ಲ ತೆಗ್ದಾಕ್ಬಿಡ್ತೀವಿ. ನೆಕ್ಸ್ಟು ಇದಾದಮೇಲೆ ನಾನು ಮನೇಲೆ ಯಾವ ಥರ ನಾವು ರಾಗಿ ಸರಿನ ಪ್ರಿಪೇರ್ ಮಾಡಿದ್ವಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೋತೀನಿ ರಾಗಿ ಸರಿನ, ಏಕೆಂದರೆ ಮಗಳು ಬೇಗ ತಿನ್ಕೋತಾಳೆ ಅಂತ. ತುಂಬ ಗಟ್ಟಿ ಮಾಡಿದ್ರೆ ತಿನ್ಕೊಳ್ಳಲ್ಲ, ಮತ್ತು ಆರಗಣೆ ಆಗೋದು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ತೆಳುವಾಗಿ ಇದು ಮಾಡ್ಕೋತೀನಿ. ನಾನಿಲ್ಲಿ 2 ಸ್ಪೂನ್ ಆಫ್ ರಾಗಿ ಹಿಟ್ಟನ್ನ ತಗೋತಾ ಇದ್ದೀನಿ. ಮುಂಚೆ ಎಲ್ಲ ನಾನು ಒಂದೇ ಸ್ಪೂನ್ ತಗೋತಾ ಇದ್ದೆ. ಇವಾಗ ಅವಳಿಗೆ 7 ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ನಾನು ಇವಾಗ 2 ಸ್ಪೂನ್ಸ್ನ ತಗೋತಾ ಇದ್ದೀನಿ.
ಆ್ಯಕ್ಚುಲಿ ಮಕ್ಕಳು ಜಾಸ್ತಿ ತಿನ್ನಲ್ಲ, ಒಂದು ಸ್ಪೂನೇ ಸಾಕಾಗುತ್ತೆ. ನಾವು ನೋಡೋಣ, ಜಾಸ್ತಿ ಮಾಡ್ಕೊಳ್ಳೋಣ, ಇವತ್ತಿಂದ ಟ್ರೈ ಮಾಡೋಣ, ಇಲ್ಲ ಅಂತಂದರೆ ಪುನಃ ಒಂದು ಸ್ಪೂನ್ಗೆ ಬರೋಣ ಅಂತ ಅಂದ್ಬಿಟ್ಟು ಇವತ್ತು ಟ್ರೈ ಮಾಡಿದ್ದು. ಬಟ್ ತಿನ್ನಲ್ಲ ಮಕ್ಕಳು ಜಾಸ್ತಿ. ನಾವು ಮಾಡಿದ್ದಕ್ಕೂ ತಕ್ಕಂತೆ ಅವಳು ತಿನ್ನಲಿಲ್ಲ. ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳಿ, ಆಮೇಲೆ ಹೋಗ್ತಾ ಹೋಗ್ತಾ ಬೇಕಾದ್ರೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು.
ಆಮೇಲೆ ವಾಟರ್ ಹಾಕ್ಕೋಬೇಕು. ಆಮೇಲೆ ಹಾಲನ್ನ ಮಿಕ್ಸ್ ಮಾಡ್ಕೋಬೇಕು. ರಾಗಿ ಹಿಟ್ಟು, ನೀರು, ಹಾಲು, ಆಮೇಲೆ 1 ಸ್ಪೂನ್ ತುಪ್ಪ ಹಾಕೋತೀವಿ ನಾವು. ನೆಕ್ಸ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಹೋಗಬೇಕು ಬಿಸಿಯಲ್ಲಿಟ್ಕೊಂಡು ಫ್ಲೇಮು. ಆ್ಯಕ್ಚುಲಿ ಏನಂತಂದರೆ ನಾನು ಎಲ್ಲನೂ ಫಸ್ಟೇ ಮಿಕ್ಸ್ ಮಾಡ್ಕೋತೀನಿ, ಒಬ್ಬೊಬ್ಬರು ಆಮೇಲೆ ಹಾಕ್ಕೋತಾರೆ. ನಾನು ಯಾಕೆ ಫಸ್ಟೇ ಮಿಕ್ಸ್ ಮಾಡ್ಕೋತೀನಿ ಅಂತಂದರೆ ಇದನ್ನು ಹಂಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಈ ಮಧ್ಯದಲ್ಲಿ ನಾವೆಲ್ಲನೂ ಹಾಕೋಕ್ಕೋದ್ರೆ ಎಲ್ಲಿ ಅದು ಗಂಟು ಗಂಟಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟೇ ಎಲ್ಲನೂ ಹಾಕ್ಕೊಬಿಡ್ತೀನಿ. ಆ್ಯಕ್ಚುಲಿ ಗಂಟು ಗಂಟಾದರೆ ಮಗುಗೂ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಈ ಥರ ಪ್ರೊಸೀಜರಲ್ಲಿ ಮಾಡೋದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಾವು ತಿರುಗಿಸ್ತಾನೆ ಇರಬೇಕು. ಒಂದು ಸ್ವಲ್ಪ ಬಿಟ್ಟರು ಗಂಟು ಗಂಟಾಗ್ಬಿಡುತ್ತೆ. ಅದಕ್ಕೆ ನಾನು ಕೈಯೇ ಎತ್ತಲ್ಲ, ಆ್ಯಕ್ಚುಲಿ ಫುಲ್ ಹಂಗೆ ಇಟ್ಕೊಂಡು ತಿರುಗಿಸ್ತಾನೆ ಇರ್ತೀನಿ. ನಾನು ಇವತ್ತು ಮಾಡಿದ್ದು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೆ, ಅಂದರೆ ಇವಾಗ ಟ್ರೈ ಮಾಡೋಣ ಈ ಥರ ತಿನ್ನಿಸಿ ಅಂತ. ಮುಂಚೆ ಎಲ್ಲ ನಾನು ತೆಳ್ಳಗೆ ಮಾಡ್ಕೋತಾ ಇದ್ದಿದ್ದು. ಗಟ್ಟಿಗೆ ಮಾಡಿಕೊಂಡ್ರೆ ಏನಂದರೆ ಅವ್ರಿಗೂ ತಿನ್ನೋಕ್ಕಾಗಲ್ಲ, ಮಗುಗೆ ಒಂಥರ ಅವ್ರಿಗೆ ಬಾಯಲ್ಲೇ ಗಂಟ್ಲಲ್ಲಿ ಸಿಗಾಕೊಂಡಂಗಾಗುತ್ತೆ. ಅದಕ್ಕೆ ಸ್ವಲ್ಪ ತೆಳುಗೆ ಮಾಡ್ಕೊಂಡು ತಿನ್ನಿಸಿ, ಡೈಜೆಷನ್ನು ಚೆನ್ನಾಗಾಗುತ್ತೆ ಮತ್ತು ಅವ್ರಿಗೂ ತಿನ್ನೋಕ್ಕೂ ಈಸಿಯಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿದೆ. ನಾನು ಆಮೇಲೆ ತೆಳುಗೆ ಮಾಡಿಕೊಂಡ್ರೆ ಯಾವ ಥರ ಇರುತ್ತೆ ಅಂತಲೂ ತೋರಿಸಿದ್ದೀನಿ.
ಅಕಸ್ಮಾತ್ ಮಗುಗೆ ಶೀತ ಕೆಮ್ಮು ಏನಾದರೂ ಇದ್ದರೆ 1 ಅಥವಾ 2 ತುಳಸಿ ಎಲೆನ ಕ್ಲೀನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದು ಕಮ್ಮಿ ಆಗುತ್ತೆ. ಇದನ್ನು ನಾನು ಟ್ರೈ ಮಾಡಿದ್ದೀನಿ ಆ್ಯಕ್ಚುಲಿ.
ಒಂದೊಂದು ಮಕ್ಕಳು ಈ ಥರ ಗಟ್ಟಿಗೆ ಮಾಡಿದ್ರೂ ತಿನ್ಕೋತಾಳೆ, ಬಟ್ ನನ್ನ ಮಗಳು ಈ ಥರ ಗಟ್ಟಿಗೆ ಮಾಡಿದ್ರೆ ತಿನ್ನಲಿಲ್ಲ. ಬೇರೆಯವರು ಟ್ರೈ ಮಾಡಿ ಒಂದ್ಸರಿ ತಿಂದರೆ ತಿನ್ನಿಸ್ಬೋದು, ಇಲ್ಲ ಅಂತಂದರೆ ಆದಷ್ಟು ತೆಳುಗೆ ಮಾಡ್ಕೊಳ್ಳೋಕೆ ಇದು
ಟ್ರೈ ಮಾಡಿ. ಆಮೇಲೆ ನೋಡಿ, ನಾನು ಲಾಸ್ಟಲ್ಲಿ ತೆಳುಗೆ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ಇನ್ನೊಂದು ದಿನ ಅದನ್ನು ತೆಳುಗೆ ಮಾಡಿ ಅದನ್ನು ತೋರಿಸ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಏನಂದರೆ ನಾವು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಮಕ್ಕಳು ತಿನ್ನಲ್ಲ. ನಾವು ಒಂದು ಬೌಲಲ್ಲಿ ಹಾಫ್ ಬೌಲಷ್ಟು ಮಾಡ್ತೀವೇನೋ ಅಷ್ಟೇ, ಅದನ್ನು ತಿನ್ಸೋಕ್ಕೆ ತುಂಬ ಕಷ್ಟಪಡಬೇಕು. ನಾವು ಆ್ಯಕ್ಚುಲಿ 2 ಟೈಮು ರಾಗಿ ಸರಿ ತಿನ್ನಿಸ್ತೀವಿ, ಮಾರ್ನಿಂಗ್ ಮತ್ತು ಈವ್ನಿಂಗು.
ಅವಾಗ ಮಾಡಿದ್ದು ಗಟ್ಟಿ ಇತ್ತು, ಇದು ತೆಳುಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ಥರ ಜಾಸ್ತಿ ಮಾಡ್ಕೊಳ್ಳಿ. ಯಾರಿಂದ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಮತ್ತೆ. Thank you all for watching. Bye.